ವೀಕ್ಷಕರಿಗೆ ನಮಸ್ಕಾರ. ವಿಷ್ಣು ಸಹಸ್ರನಾಮದ 14ನೆಯ ಶ್ಲೋಕ. ಸರ್ವಗ ಸರ್ವವಿದ್ಭಾನು ವಿಶ್ವಕ್ಸೇನೋ ಜನಾರ್ದನಃ ವೇದೋ ವೇದವಿದವ್ಯಂಗೋ ವೇದಾಂಗೋ ವೇದವಿತ್ಕವಿಃ. ಸರ್ವತ್ರ ಚಲಿಸುವವನು, ಎಲ್ಲವನ್ನೂ ತಿಳಿದವನು, ಎಲ್ಲವನ್ನೂ ಹೊಂದಿರುವವನು, ಎಲ್ಲರಿಗೂ ಪ್ರಕಾಶ ಕೊಡುವವನು ಭಗವಂತನ ಮುಂದೆ ದುರ್ಜನರ ಸೇನೆ ನಾಲ್ಕು ದಿಕ್ಕಿಗೂ ಓಡುತ್ತವೆ. ಆದುದರಿಂದ ಪರಮಾತ್ಮನಿಗೆ ವಿಶ್ವಕ್ಸೇನ ಎಂಬ ಹೆಸರು ಬಂದಿದೆ, ಅಂದರೆ ವಿಷ್ಣುವಿಗೆ. ದುಷ್ಟ ಜನರನ್ನು ನಾಶ ಮಾಡುವವನು, ತತ್ವಜ್ಞಾನವನ್ನು ಬೋಧನೆ ಮಾಡುವವನು, ಸಮಸ್ತ ವೇದಗಳ ಅರ್ಥ ತಿಳಿದವನು, ಯಾವುದೇ ರೀತಿಯ ಕೊರತೆ ಹಾಗೂ ನ್ಯೂನತೆ ಇಲ್ಲದವನು. ವೇದಗಳಿರುವ 6 ಅಂಗಗಳು ಪರಮಾತ್ಮನ ರೂಪಗಳಾಗಿವೆ. ಆದ್ದರಿಂದ ಪರಮಾತ್ಮನಿಗೆ ವೇದಾಂಗನೆಂಬ ಹೆಸರು ಬಂದಿದೆ. ವೇದಗಳನ್ನು ತಿಳಿದು ಅವುಗಳನ್ನು ವಿಭಾಗ ಮಾಡಿದವರು ವ್ಯಾಸ ಮಹರ್ಷಿಗಳು. ವ್ಯಾಸರು ವಿಷ್ಣುವಿನ ಅವತಾರವೇ ಆಗಿರುವುದರಿಂದ ವೇದವಿತ್ ಎಂಬ ಹೆಸರು ವಿಷ್ಣುವಿಗೆ ಬಂದಿದೆ. ಸರ್ವವನ್ನು ಕಾಣುವವನು, ಪ್ರತಿಭಾವಂತ ಅತೀಂದ್ರಿಯ ಶಕ್ತಿಯುಳ್ಳವನು ಈ ವಿಷ್ಣುವು, ಅಂದರೆ ಜನಾರ್ದನನು. ಇದಿಷ್ಟು 14ನೇ ಶ್ಲೋಕದ ವಿವರಣೆ ವೀಕ್ಷಕರೇ. ಮುಂದಿನ ಶ್ಲೋಕದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.